ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸತ್ಯಣ್ಣನ ಜೊತೆ ಹೇಳ್ತಾ ಇರ್ತಾನೆ ಅಜಿತ್, ಆ ಬೊಕೆನಲ್ಲಿ ಕಳಿಸಿದಂತಹ ಲೆಟರ್ ವಿಚಾರವಾಗಿ ವೀರಣ್ಣನ ಕೇಸಿಂದ ಹಿಂದೆ ಸರಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗಿಬೇಕಾಗತ್ತೆ ಅನ್ನೋ ಸೂಚನೆ ಕೊಟ್ಟು ಬರ್ದಿದ್ರು ಆ ಲೆಟರ್ನ. ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಈ ಕೇಸಿಂದ ಹಿಂದೆ ತೆಗೆಯುವಂತ ಮಾತೇ ಇಲ್ಲ, ಕಂಡ್ ಕಂಡು ಹಿಡ್ದೇ ಹಿಡಿತೀನಿ ಯಾರು ಅನ್ನೋದನ್ನ ಅಂತೇಳಿ ಶಪಥ ಮಾಡ್ದಾಗ ಹೇಳ್ತಾನೆ. ಜೊತೆಗೆ ಆ ರಿಪೋರ್ಟ್ ಎಲ್ಲವನ್ನೂ ಕೂಡ ಕಲೆಕ್ಟ್ ಮಾಡಿರ್ತಾನೆ. ಆ ಬ್ಲಡ್ ರಿಪೋರ್ಟು ಮತ್ತೆ ಯಾವ್ಯಾವ ಆಸ್ಪತ್ರೆಗಳು ಸುತ್ತಮುತ್ತ ಇದಾವೆ ಅದೆಲ್ಲವನ್ನೂ ಕೂಡ ಅಲ್ಲೇನಾದ್ರೂ ಹೋಗಿದ್ರ ಹೇಗೆ ಅಂತ ಹೇಳಿ ಅದೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಾನೆ. ಇಟ್ಕೊಂಡಿರೋ ವಿಚಾರ ಎಲ್ಲ ಸತ್ಯಣ್ಣನ ಜೊತೆ ಹೇಳಿದಾಗ ಸತ್ಯಣ್ಣ ಇದ್ದವರು, ಒಳ್ಳೆ ಸ್ಟೆಪ್ ತಗೊಂಡಿದ್ಯಾ ಅಜಿತ್, ಒಳ್ಳೆ ಕೆಲಸ ಮಾಡಿದೀಯ, ಮುಂದುವರಿ ಹೀಗೇನೆ ಬಿಡ್ಬೇಡ ನೀನ್ ಆ ಕೇಸನ್ನ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿ ಫೋನ್ ಮಾಡ್ತಾಳೆ. ಭೂಮಿ ಫೋನ್ ಮಾಡ್ಬಿಟ್ಟು, ಸಾಹೇಬ್ರೆ ಅಲ್ಲಿ ಬ್ಲಡ್ ರಿಪೋರ್ಟ್ ಆವತ್ತು ಗುಂಡಾರ್ಸಿದ್ರಲ್ಲ ನೀವು ಅವನಿಗೆ, ಆ ಬ್ಲಡ್ ರಿಪೋರ್ಟ್ ಎಲ್ಲ ಬಂತಾ, ಆ ಸುತ್ತಮುತ್ತ ಇರೋ ಆಸ್ಪತ್ರೆಲೆಲ್ಲ ಎಲ್ಲ ರಿಪೋರ್ಟ್ಸ್ ತಗೊಂಡ್ರಾ ಅಂತ ಹೇಳಿ ಕೇಳಿದಾಗ, ನೀನ್ ನನ್ಗೆ ಹೇಳ್ಕೊಡ್ಬೇಕಾ, ನೀನ್ ಹೇಳಿದ್ರೆ ಮಾತ್ರ ನಾನು ಆ ಕೆಲಸ ಮಾಡೋದು ಅಂತ ಹೇಳಿ ರೇಗ್ತಾನೆ. ರೇಗ್ದಾಗ ನೋಡಿ ಮತ್ತೆ ಹೆಂಗ್ ರೇಗಾಡ್ತೀರಾ, ನಾನು ನಮ್ಮ ಅಪ್ಪನ್ನ ಕೊಲೆ ಮಾಡ್ದವ್ರು ಯಾರು, ನಮ್ಮ ಅಮ್ಮನ್ನ ಜೈಲಿಂದ ಬಿಡಿಸೋದು ಯಾವಾಗ ಅನ್ನೋ ಟೆನ್ಷನ್ ಅಲ್ಲಿ ನಾನ್ ಕೇಳಿದ್ರೆ ಎಷ್ಟು ಸಿಟ್ ಮಾಡ್ಕೊಳ್ತೀರಾ ನೋಡಿ, ನಾನೇನ್ ನಿಮ್ ಜೊತೆ ಮಾತಾಡೋದೇ ಇಲ್ಲ, ಟೂ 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 ಅಂತ ಹೇಳಿ ಹೇಳಿದಾಗ ಅದನ್ನ ಫೋನ್ ಇಟ್ಬಿಡ್ತಾಳೆ. ಫೋನ್ ಇಟ್ಟ ತಕ್ಷಣ ಇಲ್ಲಿ ಸತ್ಯಣ್ಣನ ಜೊತೆ ಹೇಳ್ತಾನೆ, ನೋಡು ಸತ್ಯಣ್ಣ, ಫೋನ್ ಇಟ್ಬಿಟ್ಟು ನನ್ ಜೊತೆ ಇನ್ ಮಾತಾಡಲ್ಲ ಅಂತ ಹೇಳದ ನೋಡು, ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋತನ ಬ್ಲ್ಯಾಕ್ ಮೇಲ್ ಮಾಡ್ದಂಗಿದೆ ಇದು ಅಂದಾಗ, ಏನೋನಪ್ಪ ನಿಮ್ ಗಂಡ ಹೆಂಡತಿ ವಿಚಾರ ನನ್ನ ಹತ್ರ ತರ್ಬೇಡ, ಏನ್ ಸತ್ಯಣ್ಣ ನೀವು ಈ ತರ ಅಂತೀರಾ, ಮತ್ ಇನ್ನೇನು ಮತ್ತೆ ಹೋಗು ಸಮಾಧಾನ ಮಾಡೋಗು, ಹೇಗಾದ್ರೂ ಆಗ್ಲಿ, ಆಮೇಲೆ ಈ ನಿಜಾಂಶ ಏನಾದ್ರೂ ಮನೆಯವ್ರ ಮುಂದೆ ಏನಾದ್ರೂ ಗೊತ್ತಾಗ್ಬಿಟ್ರೆ ನಿಮ್ದು ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿ ಮುಗ್ದೇ ಹೋಯ್ತು ಕತೆ ಅಷ್ಟೇ ಆಮೇಲೆ ಅಂತ ಹೇಳಿ ಹೇಳ್ತಾರೆ ಸತ್ಯಣ್ಣ. ಯಾರು ಈ ಪೊಲೀಸ್ ಸ್ಟೇಷನ್ಗೆ ಬರೋ ಹೋಗೋ ವಿಚಾರ ಎಲ್ಲ ಕೊಲೆಗಾರನ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ ಸತ್ಯಣ್ಣ, ನನಗ ಅನುಮಾನ ಕಾಡ್ತಾ ಇದೆ ಅಂದಾಗ ಅದು ಹೇಗಾದ್ರೂ ಆಗ್ಲಿ ಅದನ್ನ ನೀನ್ ಕಂಡಿಡಿಲೇಬೇಕು ಅಜಿತ ಅಂದಾಗ ಸತ್ಯ ಸದಾನಂದ್ ಅವ್ರು ಕರೀತಾನೆ. ಸದಾನಂದ್, ಇಲ್ಲಿವರೆಗೂ ಮೂರ್ ದಿನದಿಂದ ಯಾವ್ಯಾವ್ದು ಕಂಪ್ಲೇಂಟ್ ಬಂದಿದೆ, ಯಾರ್ಯಾರು ಬಂದಿದ್ರು, ಅದ್ರ ಬಗ್ಗೆ ಎಲ್ಲ ರಿಪೋರ್ಟ್ ತಗೊಂಡ್ ಬನ್ನಿ, ಫೈಲ್ ಎತ್ಕೊಂಡ್ ಬನ್ನಿ ಅಂದಾಗ ಆಯ್ತು ಸಾಹೇಬ್ರೆ ಅಂತೇಳಿ ಸದಾನಂದ್ ಹುಡುಕ್ತಾ ಇರ್ತಾರೆ. ಹೋಗ್ ಮೊದ್ಲು ಸಮಾಧಾನ ಮಾಡೋಗು, ಮನೆಗ್ ಹೋಗು ಅಂದಾಗ ಮನೆಗ್ ಬರ್ತಾನೆ ಅಜಿತ್ತು. ಆ ಮನೆಗೆ ಬರ್ತಾನೆ, ಹೆಂಡತಿ ಹೆಂಡತಿ ವೈಫಿ ಅಂತ ಕೂಗ್ಕೊಂಡು ಬರ್ತಾನೆ ಎಲ್ರಿಗೂ ಕೇಳೋ ಹಾಗೆ. ಹೆಂಡತಿ ಎಲ್ಲಿದೀಯಾ ಪಾರ್ಟ್ನರ್, ಇವತ್ತು ನೋಡು ನಾನು ಯಾವ್ದೋ ಕೆಲ್ಸದ ಟೆನ್ಷನ್ ಅಲ್ಲಿ ಹಾಗೆ ಹೋಗ್ಬಿಟ್ಟಿದೆ, ಏನು ಅಜಿತ ಹಿಂಗ್ ಕೂಗ್ತಿದೀಯಾ ಅಂತ ಸಂಗೀತ ಬರ್ತಾರೆ. ಉಡ್ ಬರ್ತಾಳೆ ಅವಳು ಕೂಡ, ಓ ಇಲ್ಲಿದೀಯಾ ಚಿನ್ನ, ನಿನ್ಗೋಸ್ಕರ ನಿನ್ ಗಂಡ ಏನ್ ತಂದಿದಾರೆ ನೋಡು, ಒಂಚೂರು ನೋಡು, ಮಲ್ಲಿಗೆ ಹೂನಂತ ಮೃದುವಾದ ಮನಸ್ಸಿನ ನನ್ನ ಹೆಂಡತಿಗೆ ಈ ಮಲ್ಲಿಗೆ ಹೂವು, ಎಲ್ಲಿ ನಾನೇ ಮುಡಿಸ್ತೀನಿ ಇದನ್ನ ಅಂತ ಹೇಳಿ ಅಷ್ಟರಲ್ಲಿ ಸಂಗೀತ ಇದ್ದವರು, ಏನು ಇದು ಬೆಳಗ್ಗೆ ತಾನೇ ಅಷ್ಟು ದೊಡ್ಡ ಬೊಕ್ಕೆ ತಂದಿದ್ದಲ್ಲೋ, ಈಗಾಗ್ಲೇ ಈ ಮಲ್ಲಿಗೆ ಹೂ ತಂದಿದೀಯಲ್ಲೋ ಅಮ್ಮ, ನೀನೇ ಹೇಳ್ತಿದ್ದಲ್ಲ ಹೆಂಡ್ತಿನ ಮರಿಬಾರ್ದು ಚೆನ್ನಾಗಿ ನೋಡ್ಕೋಬೇಕು ಅಂತ, ಮರ್ತೋಗ್ಬಿಟ್ರಾ, ಏನ್ ಹೇಳ್ತೀಯ ಚಿನ್ನ ಅಂತ ಹೇಳ್ತಾನೆ. ಹೆಂಡ್ತಿನ ಸಂಗೀತ ಗೊತ್ತು ಖುಷಿಯೋ ಖುಷಿ, ಅಬ್ಬಬ್ಬಬ್ಬಬ್ಬಬ್ಬ ಎಷ್ಟ್ ಚೆನ್ನಾಗಿ ನಾಚ್ಕೋತಾ ಇದಾರೆ ನೋಡ್ ನಮ್ಮಮ್ಮನ್ನ, ಏಯ್ ಅಂತ ಅವನನ್ನ ಗದರ್ತಾರೆ. ಗದರ್ದ ತಕ್ಷಣ ಇಲ್ಲಿ ಇವಳು ಕೂಡ ಒಂದ್ ಕಡೆ ನಾಚ್ಕೋತಾರೆ, ಆ ನನ್ನ ಹೆಂಡ್ತಿನೂ ಹಾಗೆ ನಾಚ್ಕೋತಾ ಇದ್ದಾಳೆ ಅಂತ ಹೇಳಿ ಅಜಿತ್ ಅವಳನ್ನು ಗೇಲಿ ಮಾಡ್ತಾನೆ. ಅದಕ್ಕೆ ಅಪೇಕ್ಷೆ ಇದ್ದವಳು, ಅಲ್ಲ ನೀನು ಹೇಳ್ದಾಗೆ ನಿನ್ ಹೆಂಡತಿ ನಾಚ್ಕೊಂಡಿದ್ದರನೇ ಕಾಣ್ತಾ ಇಲ್ಲಪ್ಪ. ಅದಕ್ಕೆ ಅಂಜುನು ಕೂಡ ಧ್ವನಿಗೂಡಿಸ್ತಾಳೆ, ಹೌದು ಮುಖ ಊದ್ಕೊಂಡಿರೋ ತರನೇ ಕಾಣ್ತಾ ಇದೀಯಪ್ಪ, ಏ ಆಕ್ಚುಲಿ ಏನೋ ಪ್ರಾಬ್ಲಮ್ ಇರ್ಬೇಕು ಇಬ್ರಲ್ಲೂ ಅಂತಾಳೆ. ಅಪೇಕ್ಷೆ ಆಗ ಅಂತಿದ್ದಾಗೇನೆ ಸಂಗೀತ ಇದ್ದವರು, ಏನ್ ಭೂಮಿ ಮುಖ ಊದಿಸ್ಕೊಂಡಿದೀಯಾ? ಮತ್ತೆ ಅಜಿತ್ ಅದಕ್ಕಂತಾನೆ, ಏ ಅಮ್ಮ ಬೆಳಗ್ಗೆ ನಾನು ಸ್ಟೇಷನ್ಗೆ ಹೋಗೋಕ್ ಮುಂಚೆ ಮುದ್ ಮುದ್ದು ರನ್ನ ಚಿನ್ನು ಅಂತ ಎಲ್ಲ ಹೇಳೋಗ್ತಿದ್ದೆ, ಬೆಳಗ್ಗೆ ಕೆಲ್ಸದ ಟೆನ್ಷನ್ ಅಲ್ಲಿ ಹೇಳೋಕಾಗ್ಲಿಲ್ಲ, ಆ ಕೋಪನೇ ಅಲ್ವಾ ಚಿನ್ನ ನನ್ ಮೇಲೆ ಅಂತ ಅಂತಾನೆ. ಸಂಗೀತ ಅವರು ಕತ್ತಲ್ಲಾಡಿಸ್ತಾರೆ. ನಿನ್ ಕೋಪನ ಹೇಗ್ ಕಡಿಮೆ ಮಾಡ್ಬೇಕು ಅಂತ ನನ್ಗೆ ಚೆನ್ನಾಗಿ ಗೊತ್ತು, ನೀ ಮಲ್ಲಿಗೆ ಹೂವನ್ನ ನಾನೇ ನನ್ ಕೈಯಾರೆ ನಿನ್ನ ಮುಡಿಗೇರ್ಸಿ ನಿನ್ ಕೋಪನ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾನೆ. ಸಂಗೀತ ಅವರು ನಗ್ತಾ ಇರ್ತಾರೆ. ಅತ್ತ ಎಲೆ ಎಸ್ಬಿಟ್ಟು ಮಲ್ಲಿಗೆ ಹೂ ಹಿಡ್ಕೊಂಡು ಅವಳನ್ನ ಹಿಂದಕ್ಕೆ ತಿರುಗಿಸ್ಕೊಂಡು ಜಡೆಗೆ ಮುಡಿಸ್ತಾನೆ. ಇವರೆಲ್ಲ ಏನು ತಲೆ ಮೇಲೆ ಕೈಯ ಹೊತ್ಕೊಂಡು ನೋಡ್ತಾ ಇರ್ತಾರೆ. ಅನಂತರ ಅವ್ರ ಅಪ್ಪ ಎಲ್ರು ಕೂಡ ಅಜ್ಜಿ ಎಲ್ಲ ನೋಡ್ತಾ ಇರ್ತಾರೆ. ನೋಡ್ತಾ ನೋಡ್ತಾ ಅನಂತರ ಅವನು ಮುಂದಕ್ಕೆ ತಿರುಗಿಸ್ಕೊಬಿಟ್ಟು, ಅಯ್ಯೋ ನನ್ ಚಿನ್ನ ನನ್ ಮುದ್ದು ಎಷ್ಟು ಚೆನ್ನಾಗ್ ಕಾಣ್ತಾ ಇದೀಯೆ ಅಂತ ಹೇಳಿ ದೃಷ್ಟಿ ತೆಗೆದ್ಬಿಟ್ಟು ಲಟಿಕೆ ಮುರಿತಾನೆ. ಲಟಿಕೆ ಮುರಿತಿದ್ದಾಗೆ ಆನಂತರ ಮತ್ತೆ ಅವಳನ್ನ ಕರ್ಕೊಂಡು ರೂಮ್ಗೆ ಹೋಗ್ತಾನೆ. ರೂಮ್ಗೆ ಹೋಗ್ತಾಳೆ. ರೂಮ್ಗೆ ಹೋದ್ಮೇಲೆ ಅಲ್ಲಿ ಆ ಕೇಳ್ತಾನೆ, ಏನು ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ಲ ಅಂತ. ಇತ್ತ ಅವ್ರ ಅತ್ತೆನೂ ಕೂಡ ಮುದ್ದಿಸ್ತಾರೆ. ಸಂಗೀತ ರೂಮ್ಗೆ ಹೋಗೋದ್ಕಿಂತ ಮುಂಚಿತವಾಗಿ ಗದ್ದ ಹಿಡ್ದು ಅಯ್ಯೋ ನನ್ ಮುದ್ದು ಅಂತ ಹೇಳಿ ಅವರು ಮುದ್ದಿಸ್ತಾರೆ. ಸರಿ, ಅವನ ಹಿಂದೆ ಇವಳು ಹೋಗ್ತಾಳೆ ರೂಮ್ಗೆ. ರೂಮ್ಗೆ ಹೋದ್ಮೇಲೆ ಏನು ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತೀಯಾ, ಆ ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳ್ಬಿಟ್ಟು ಅಂದಾಗ, ಇನ್ನೇನ್ ಸಾಹೇಬ್ರೆ ಮತ್ತೆ ನಾನ್ ಬ್ಲ್ಯಾಕ್ ಮೇಲ್ ಎಲ್ಲ ಮಾಡಿದ್ದು, ನಾನ್ ಕೇಳಿದ್ದೇನು, ನಮ್ಮಮ್ಮ ಇನ್ನೂ ಕೂಡ ಜೈಲ್ನಲ್ಲಿದ್ದಾರೆ, ನಮ್ಮಪ್ಪ ಕೊಲೆ ಆದ್ರು, ಇದ್ಯಾವುದು ಕೂಡ ಪತ್ತೆ ಆಗ್ಲಿಲ್ವಲ್ಲ ಅಂತ ಹೇಳಿ ನಾನು ಆ ನೋವಿನಲ್ಲಿ ಕೇಳಿದೆ. ಕೇಳಿದ ತಪ್ಪ ಹೇಳಿ ಅಂತ ಹೇಳಿ ಅಂತಾಳೆ. ಹಂಗಂದಾಗ ತಪ್ಪೇನಿಲ್ಲ, ಆದ್ರೆ ನೋಡು ಏನೇನ್ ನಡೆದಿದೆ ಗೊತ್ತಾ, ನಿನ್ಗೆ ಹೇಳಲಿಲ್ಲ ನಾನು, ಬೆಳಗ್ಗೆ ಹೂವಿನ ಬೊಕ್ಕೆ ತಂದಿದ್ದು ನಾನಲ್ಲ, ಅದು ಯಾರೋ ವೀರಣ್ಣನ್ ಕೊಲೆ ಮಾಡಿದವರು ಅದನ್ನ ಮೆಸೇಜ್ ಹಾಕಿ ಕಳ್ಸಿದ್ದಾರೆ ಬರ್ದ್ಬಿಟ್ಟು ಪತ್ರನ, ನೀನ್ ಈ ಕೇಸಿಂದ ಹಿಂದೆ ಸರಿಬೇಕು, ಇಲ್ಲ ಅಂದ್ರೆ ಪ್ರಾಣ ತೆಗಿತೀವಿ ಅಂತ ಹೇಳಿ ಆ ವಿಚಾರನ ಹೇಳ್ತಾರೆ. ಹೇಳಿದಾಗ ಎಲ್ಲೋ ಒಂದ್ ಕಡೆ ಇತ್ತ ಇವಳಿಗೂ ಕೂಡ ಭೂಮಿಗೆ ಬೇಸರ ಆಗುತ್ತೆ. ಅದಲ್ಲದೆ ಅವಾಗ ಮದ್ವೆ ಮೊಮೆಂಟ್ ಅಲ್ಲಿ ಕಾಂಟ್ರಾಕ್ಟ್ ಮದ್ವೆಗೆ ಸಂಬಂಧಪಟ್ಟಂತೆ ಆ ಇದ್ದಂತ ವಿಷಯ ಎಲ್ಲ ಜ್ಞಾಪಿಸ್ಕೊಳ್ತಾಳೆ. ಅವತ್ತು ಕೊಲೆ ಪ್ರಯತ್ನ ನಡೆದಿದ್ದು, ಆನಂತರ ಇವ್ರ ಅಜ್ಜಿ ಮನೆಯವರೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಅಜ್ಜಿನಾಗ್ಲಿ ಮನೆಯವ್ರನ್ನಾಗ್ಲಿ ಬಿಟ್ಟಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಆ ಅನ್ನೋ ಮಾತು ಬಂದಿದ್ದು. ಆ ಸಂದರ್ಭಗಳನ್ನೆಲ್ಲ ಜ್ಞಾಪಿಸ್ಕೊಳ್ತಾಳೆ. ಅಜಿತ್ ಅಂದ್ರೆ ಎಷ್ಟೊಂದು ಪ್ರೀತಿ ಇದೆ ಅಜ್ಜಿಗಾಗ್ಲಿ ಅಪ್ಪ ಅಮ್ಮನಿಗಾಗ್ಲಿ ಮತ್ತೆ ಮಾವನ್ಗಾಗ್ಲಿ ಅನ್ನೋ ವಿಚಾರ ಅವಳು ತಲೆಗೆ ಬರ್ತಿದ್ದಾಗೇನೆ ನನ್ನಿಂದ ಯಾವುದೇ ತೊಂದರೆ ಆಗ್ಬಾರ್ದಪ್ಪ ಅಜಿತ್ ಸರ್ಗೆ ಅಂತ ಹೇಳಿ, ಹ್ಮ್ ಸಾಹೇಬ್ರೆ ಯಾವುದೇ ಕಾರಣಕ್ಕೂ, ಯಾಕೆ ಅಂದ್ರೆ ನೀವು ಪ್ರೀತಿಯ ಮೊಮ್ಮಗ, ಪ್ರೀತಿಯ ಮಗ, ಯಾವತ್ತೂ ನೀವು ಚೆನ್ನಾಗಿರ್ಬೇಕು, ನಿಮ್ಗೆ ಯಾವುದೇ ತೊಂದ್ರೆನೂ ಕೂಡ ಆಗ್ಬಾರ್ದು, ಆ ಬೇಡ ಈ ಕೇಸಿಂದ ಹಿಂದೆ ಸರಿದು ಬಿಡಿ ಅಂದಾಗ ಅಜಿತ್ ಹೇಳ್ತಾನೆ, ಯಾಕೆ ಅವತ್ತು ಮೂಗರ್ಜಿ ಕೊಟ್ಬಿಟ್ಟು ಮೇಲಧಿಕಾರಿ ಟ್ರಾನ್ಸ್ಫರ್ ಮಾಡಕ್ಕೆ ಇವಳು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾಳೆ. ಆ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ ಅನ್ನೋ ಆ ವಿಚಾರ ಹಿಂದೆ ಮೇಲಧಿಕಾರಿ ಒಬ್ರು ಅಂದಿರ್ತಾರೆ, ಮೂಗರ್ಜಿ ಬಂದಿದೆ ನಿನ್ನನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ, ಅದಕ್ಕೆ ನೀನು ಕೂಡ ಹೀಗ್ ಬೆದರಿಕೆ ಹಾಕ್ತಾ ಇದೀಯಾ, ನನ್ ಟ್ರಾನ್ಸ್ಫರ್ ಆಗೋಗಿ ಬೇರೆ ಯಾರಾದ್ರೂ ನನ್ ಜಾಗದಲ್ಲಿ ಬಂದು ಅವ್ರನ್ನ ನೀನು ಮನಸ್ಸೊಲ್ಸಿ ಅವ್ರನ್ನ ಆ ಮತ್ತೆ ಈ ಕೇಸನ್ನ ಅವ್ರು ಸಾಲ್ವ್ ಮಾಡ್ತಾರೆ ಅನ್ನೋದನ್ನ ಅಂತ ನನ್ ನಂಬಿಕೆ ಅಂದಾಗ, ಛೇ ಹಂಗೆಲ್ಲ ಏನಿಲ್ಲ ಸಾಹೇಬ್ರೆ, ಈ ಕೇಸಿಗೆ ಸೂಟಬಲ್ ವ್ಯಕ್ತಿ ಅಂದ್ರೆ ನೀವೇನೆ, ನಾನು ಯಾರೋ ಬಂದು ಅದಕ್ಕೆ ಸೂಟಬಲ್ ಆಗ್ತಾರೆ ಅನ್ನೋ ಅರ್ಥದಲ್ಲಿ ನನಗೆ ಹೇಳ್ತಾ ಇಲ್ಲ, ನೀವೇ ಸರಿಯಾದಂತ ವ್ಯಕ್ತಿ ಕೇಸ್ ಪತ್ತೆ ಹಚ್ಚಲಿಕ್ಕೆ, ಆದ್ರೆ ನಿಮ್ಮ ಜೀವಕ್ಕೇನು ತೊಂದರೆ ಆಗ್ಬಾರ್ದಲ್ವಾ, ನಾನು ಅನುಭವಿಸಿದ್ದೆ ಸಾಕು, ಆ ನನ್ನನ್ನ ಕಾಪಾಡ್ಲಿಕ್ಕೆ ಅಂತ ಹೇಳಿ ಅಪ್ಪ ಅಮ್ಮ ಇದ್ರು, ಅಪ್ಪನ್ ಕೊಲೆ ಆಯ್ತು, ಅಮ್ಮ ಜೈಲ್ ಸೇರ್ಕೊಂಡು, ಈಗ ನೀವು ಕಾಂಟ್ರಾಕ್ಟ್ ಮದ್ವೆ ರೂಪದಲ್ಲಿ ನೀವು ನನ್ನ ರಕ್ಷಣೆಗೆ ನಿಂತಿದ್ದೀರ ನಮ್ಮಮ್ಮನ್ನ ಕೇಸ್ ತಗೊಂಡು, ಆದ್ರೆ ಈಗ ನೋಡಿ ಎಷ್ಟೊಂದು ನಿಮಗ್ ತೊಂದರೆ ಆಗ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ನಿಮ್ಗೇನು ತೊಂದರೆ ಆಗ್ಬಾರ್ದು, ಈ ಮನೆ ಮುದ್ದಿನ ಮಗ ಮುದ್ದಿನ ಮೊಮ್ಮಗ ನೀವು ಅಂದಾಗ ಹಿಂದೆ ಸರಿಯೋ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಆ ಮಾತೇ ಇಲ್ಲ, ನಾನ್ ಮಾತ್ರ ಈ ಕೇಸನ್ನ ಖಂಡಿತ ಸಾಲ್ವ್ ಮಾಡೇ ಮಾಡ್ತೀನಿ, ಯಾರು ಕೊಲೆಗಾರರು ಅನ್ನೋದನ್ನ ಕಂಡು ಹಿಡ್ದು ಹಿಡಿತೀನಿ ಅಂತ ಹೇಳಿ ಶಪಥ ಮಾಡ್ದ ಹಾಗೆ ಹೇಳ್ತಾನೆ ಅಲ್ಲಿ ಸತ್ಯನ ಕೈಲಿ ಹೇಳ್ದಾಗೇನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.